ಸಲ್ಲಿಸಿದ್ವಿ. ನಾವು ಹಾಡಿನ ಮೂಲಕವಾಗಿಯೂ ಈಗ ನಾವು ಮನವಿಯನ್ನು ಸಲ್ಲಿಸೋಣ. ಸರ್ಕಾರಕ್ಕೆ ನಾವು ನೀವೆಲ್ಲರೂ ಕೂಡಿ ನ್ಯಾಯಕ್ಕೆ ಹೋಗಿ ಕೇಳೋಣ. ನಾವು ನೀವು ಕೂಡಿ ಸರ್ಕಾರಕ್ಕೆ ಹೋಗಿ ನ್ಯಾಯ ಕೊಡಿರೆಂದು ಕೇಳೋಣ, ನ್ಯಾಯ ಕೊಡಿರೆಂದು ಕೇಳೋಣ, ನ್ಯಾಯ ಕೊಡಿರೆಂದು ಕೇಳೋಣ. ನಮಗ ಏಳನೇ ವೇತನದೊಳಗ ಅನ್ಯಾಯ ಆಗಿದ್ದು ಗ್ಯಾರಂಟಿ, ಅನ್ಯಾಯ ಆಗಿದ್ದು ಗ್ಯಾರಂಟಿ ಅಂದ ಬಳಿಕ ಅದನ್ಯಾಕ ಸರಿ ಮಾಡವಲ್ರಪ್ಪ, ಅದನ್ಯಾಕ ಸರಿ ಮಾಡವಲ್ರಪ್ಪ, ಅದನ್ಯಾಕ ಸರಿ ಮಾಡವಲ್ರಪ್ಪ. ಆರನೇ ವೇತನದ ಅನ್ವಯ ತಾವು ನಮಗ ಈಗ ತಾವೆಲ್ಲ ಸೌಲಭ್ಯವನ್ನ ಕೊಟ್ಟಿರಿ ನೀವು. ಏಳನೇ ವೇತನ ಸೌಲಭ್ಯ ಯಾಕ ಕೊಡವಲ್ರಿ ತಾವುಗಳು, ಯಾಕ ಕೊಡವಲ್ರಿ ತಾವುಗಳು? T C R J commutation, T C R J commutation ಏಳನೇ ವೇತನದ ಪ್ರಕಾರ ಆಯೋಗ ನಿಗದಿ ಮಾಡಿದ ಪ್ರಕಾರ ತಾವೆಲ್ಲ ನಮಗ ನ್ಯಾಯ ಕೊಡ್ರಿ, ನಮಗ ನ್ಯಾಯ ಕೊಡಬೇಕ್ರಿ, ನಮಗ ನ್ಯಾಯ ಕೊಡಬೇಕ್ರಿ. ಈ ನ್ಯಾಯಕ್ಕಾಗಿ ನಾವು ನೀವು ಎಲ್ಲರೂ ಕೂಡಿ ಹೋರಾಟ ಮಾಡಿದ್ರೆ ನಮಗ ನ್ಯಾಯ ಸಿಗತೈತಿ. ಅದಕ್ಕಂತ ನಾವಿಲ್ಲೇ ಕೂಡೇವೇರಿ, ಅದಕ್ಕಂತ ನಾವಿಲ್ಲೇ ಕೂಡೇವೇರಿ, ಅದಕ್ಕಂತ ನಾವಿಲ್ಲೇ ಕೂಡೇವೇರಿ. ಮುಂದಾದ್ರೂ ನಾವು ಈ ಹೋರಾಟವನ್ನು ನಿಲ್ಲಿಸದಂಗ ನೋಡ್ಕೊಂಡು ಎಲ್ಲಿಗೂ ಹೋಗೋಣ, ಬೆಂಗಳೂರಿಗೂ ಹೋಗೋಣ, ಬೇಕಾದಲ್ಲಿಗೆ ಹೋಗೋಣ, ನ್ಯಾಯವನ್ನ ಪಡೆಯೋಣ, ನ್ಯಾಯವನ್ನ ಪಡೆಯೋಣ. ನಮ್ಮ ಶಕ್ತಿ ನಮ್ಮ ಬಲ ಎಲ್ಲರಿಗೂ ನಾವು ತೋರಿಸೋಣ. ನಮ್ಮ ಶಕ್ತಿಯ ಬಲವನ್ನು ಎಲ್ಲರಿಗೂ ತೋರಿಸಿ ನ್ಯಾಯ ಪಡೆಯೋಣ, ನ್ಯಾಯವನ್ನು ಪಡೆಯೋಣ, ನ್ಯಾಯವನ್ನು ಪಡೆಯೋಣ. ಈ ದಿನದೊಳಗ ತಾವೆಲ್ಲರೂ ತಮ್ಮ ಮನೆಯ ಬಾಳುವೆ ಬದಿಗಿಟ್ಟು ಹೋರಾಟದೊಳಗ ಭಾಗವಹಿಸಿದ್ದಕ್ಕೆ ನಮ್ಮ ನಿಮ್ಮ ಪರವಾಗಿ ವಂದನೆಗಳು. ನಿಮಗೆಲ್ಲ ನಮ್ಮದೊಂದು ವಂದನೆ, ನಿಮಗೆಲ್ಲ ನಮ್ಮದೊಂದು ವಂದನೆ. ಜಿಲ್ಲಾ ರಾಜ್ಯ ಘಟಕದ ಪರವಾಗಿ ನಿಮಗೆಲ್ಲ ಮತ್ತೊಮ್ಮೆ ಶರಣಾರ್ಥಿ. ನಾವೆಲ್ಲ ಕರೆದಾಗ ನೀವೆಲ್ಲ ಕೈ ಜೋಡಿಸಿ, ನ್ಯಾಯಕ್ಕ ನೀವು ಕೈ ಜೋಡಿಸಿ, ನ್ಯಾಯಕ್ಕ ನೀವು ಕೈ ಜೋಡಿಸಿ, ಹೋರಾಟಕ್ಕೆ ನೀವು ಕೈ ಜೋಡಿಸಿ, ಹೋರಾಟಕ್ಕೆ ನೀವು ಕೈ ಜೋಡಿಸಿ, ಹೋರಾಟಕ್ಕೆ ನೀವು ಕೈ ಜೋಡಿಸಿ.
ಜೋರಾಗಿ ಚಪ್ಪಾಳೆ.